ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶಿವ ಅಂದ್ರೆ ತ್ರಿಮೂರ್ತಿಗಳಲ್ಲೊಬ್ಬ ಅನ್ನೋದು ನಮ್ಮ ಸನಾತನ ಪರಂಪರೆಯ ಉಸಿರಾಗ್ಬಿಟ್ಟಿದೆ. ಶಿವನ ಕುರಿತಾದ ನಾನಾ ಕಥಾನಕಗಳು, ಪೌರಾಣಿಕ ಹಿನ್ನೆಲೆಯುಳ್ಳ ಮಹಾಕಾವ್ಯ ಗ್ರಂಥಗಳು ಇಂದಿಗೂ ನಮ್ಮೆಲ್ಲರ ನಂಬಿಕೆಯನ್ನ ಮತ್ತಷ್ಟು ದುಪ್ಪಟ್ಟು ಮಾಡುತ್ತೆ. ಶಿವ ಅಂದ್ರೆ ಮಂಗಳಕರನು ಹಾಗೂ ಮಹಾದೇವ ಅಂದ್ರೆ ದೇವರುಗಳಿಗೆ ಅಧಿಪತಿಯಾದವನು ಎಂಬರ್ಥ ಬರುತ್ತೆ. ಶೈವ ಸಂಪ್ರದಾಯದಲ್ಲಿ ಶಿವನೇ ಸರ್ವೋಚ್ಚ, ಜಗತ್ತಿನ ಸೃಷ್ಟಿ, ರಕ್ಷಣೆ ಮತ್ತು ಪರಿವರ್ತನೆಯ ದೈವವೇ ಶಿವನೆಂದು ಧಾರ್ಮಿಕ ನಂಬಿಕೆ ಇದೆ. ಶಕ್ತ ಸಂಪ್ರದಾಯದಲ್ಲಿ ಶಿವನು ಆದಿಶಕ್ತಿಗೆ ಸರಿಸಮಾನನೆಂದೇ ವರ್ಣಿಸುತ್ತೆ. ಸ್ಮಾರ್ತ ಸಂಪ್ರದಾಯದ 5 ಪ್ರಮುಖ ದೇವರಲ್ಲಿ ಶಿವನು ಒಬ್ಬ. ಶಿವನೆಂದರೆ ಶಾಂತ ಹಾಗೂ ರೌದ್ರ ಸ್ವರೂಪದವನು. ರೌದ್ರ ರೂಪದಲ್ಲಿ ದುಷ್ಟರನ್ನ ಸಂಹರಿಸುವ ಮಹಾಕಾಲ, ಭೈರವ, ವೀರಭದ್ರ ಹಾಗೂ ಇತರೆ ರೂಪಗಳನ್ನು ಅವತರಿಸಿದ್ದಾನೆ. ಶಿವನು ಯೋಗ, ಧ್ಯಾನ ಮತ್ತು ಕಲೆಯ ದೇವರಾಗಿ ಆದಿಯೋಗಿಯಾಗಿ ನಟರಾಜನೆಂಬ ನಾನಾ ರೂಪವನ್ನು ಪಡೆದಿರುವಾತ. ಪ್ರತಿಮಾ ಶಾಸ್ತ್ರದ ಪ್ರಕಾರ ಕೊರಳಲ್ಲಿ ಸರ್ಪಗಳ ರಾಜ ವಾಸುಕಿ, ಕೇಶದಲ್ಲಿ ಅರ್ಧಚಂದ್ರ, ಗಂಗೆ, ಹಣೆಯ ಮೇಲೆ ಮೂರನೇ ಕಣ್ಣು, ಕೈಯಲ್ಲಿ ತ್ರಿಶೂಲ ಡಮರುಗವನ್ನ ಹಿಡಿದಿದ್ದಾನೆಂದು ಶಿವನನ್ನ ವೈಭವೀಕರಿಸುತ್ತೆ. ಆದರೆ ಶಿವನನ್ನು ಬಹುತೇಕವಾಗಿ ಲಿಂಗದ ರೂಪದಲ್ಲಿ ಪೂಜಿಸಲಾಗುತ್ತೆ. ಇವತ್ತಿನ ಎಪಿಸೋಡ್ನಲ್ಲಿ ಶಿವನ ಆರಾಧನೆಯಲ್ಲಿ ಮಾನವನ ಪ್ರಗತಿಯಾಗಿದ್ದು, ಜೊತೆಗೆ ದೇವರ ಅಸ್ತಿತ್ವದಲ್ಲಿ ಶಿವನ ಕುರುಹು ಹೇಗೆ ಪತ್ತೆಯಾಯಿತು ಅನ್ನೋದನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶಿವನ ಹೆಸರು ಕೇಳಿದರೆ ಮನಸ್ಸಿಗೇನೋ ಮುದ ನೀಡುತ್ತೆ, ಅದೆಷ್ಟೋ ಮನಸ್ಸಿನ ಭಾವ ಮೇಳೈಸುತ್ತೆ. ಶಿವನನ್ನು ಪರಿಪೂರ್ಣವಾಗಿ ಮಾನವನ ರೂಪದಲ್ಲಿ ಪೂಜಿಸಿದರೆ ಮತ್ತೊಂದು ಶಿವಲಿಂಗದ ರೂಪದಲ್ಲಿ ಪೂಜಿಸಲಾಗುತ್ತೆ. ಶಿವನಿಗೆ ಆದಿ ಹಾಗೂ ಅಂತ್ಯವಿಲ್ಲ ಎಂಬ ಮಾತುಗಳಿವೆ. ಇನ್ನು ಶಿವನು ಅಮೂರ್ತ ಮತ್ತು ಮೂರ್ತ ಕಲ್ಪನೆಗಳು ದ್ರಾವಿಡದ ಮೂಲವೋ ಅಥವಾ ಆರ್ಯ ಮೂಲವೋ, ಎರಡು ಪ್ರಕಾರಗಳಲ್ಲಿ ಹೇಗೆ ಶಿವನನ್ನ ರೂಪುಗೊಳಿಸಲಾಯಿತು? ಶಿವನ ಕಲ್ಪನೆಯು ಮೂಲಭೂತವಾಗಿ ಉದ್ಭವವಾಗಿದ್ದು ಎಲ್ಲಿ ಮತ್ತು ಯಾವಾಗ ಎಂಬ ಪ್ರಶ್ನೆಗಳು ಬರುತ್ತವೆ. ಇತಿಹಾಸ ಹೇಳುತ್ತದೆ ಶಿವನ ಪರಿಕಲ್ಪನೆಯನ್ನು ಮತ್ತು ಆ ಕಾಲಘಟ್ಟದಲ್ಲಿ ವಾಸ್ತುಶಿಲ್ಪ ಮತ್ತು ಮೂರ್ತಿಶಿಲ್ಪಗಳಲ್ಲಿ ಹೊಯ್ಸಳ ಕಾಲದಲ್ಲಿ ಉತ್ತುಂಗದಲ್ಲಿ ಎಂದು. ಅದು ನಮ್ಮೆಲ್ಲರ ದಾರ್ಶನಿಕ ದೃಷ್ಟಿಕೋನದಲ್ಲಿ ಕರ್ನಾಟಕದ ಇತಿಹಾಸ ಹಾಗೂ ಪರಂಪರೆಯಲ್ಲಿ ಹೊಯ್ಸಳರ ಕಾಲವನ್ನ ವಿಶೇಷ ಘಟ್ಟ ಎಂದು ಹೇಳಬಹುದು.
ಇನ್ನು ಶಿವನ ಸುತ್ತ ಸಂಚಾರ ಮಾಡುವ ಮೊದಲು ಮಾನವ ಯಾವ ರೀತಿ ಶೂನ್ಯದಿಂದ ಅಮೂರ್ತದೆಡೆಗೆ ಸಾಗಿದ, ಅಲ್ಲಿಂದ ಮತ್ತೆ ಅಮೂರ್ತದಿಂದ ಮೂರ್ತದೆಡೆಗೆ ವಾಲಿದ ಎಂಬ ಪ್ರಶ್ನೆಗಳಿವೆ. ಶೂನ್ಯದಿಂದ ಅಮೂರ್ತದೆಡೆಗೆ ಆದಿಮಾನವನ ಬದುಕು ಆರಂಭಿಕ ದಿನಗಳಲ್ಲಿ ಅಲ್ಲಿ ಹೇಗೆ ಭಯ ಪಡುತ್ತಾ ಬದುಕುತ್ತಿತ್ತೋ ಹಾಗೆ ಅವನ ಬದುಕು ಸಾಗಿತು. ಪ್ರಕೃತಿಯಲ್ಲಿ ಪ್ರಾಣಿ ಪಕ್ಷಿಗಳು ಹೇಗೆ ಸಾವು ನೋವಿಗೆ ಅಂಜುತ್ತಿದ್ದವೋ ಅದೇ ರೀತಿ ಮಾನವನು ಕೂಡ ಹೆದರುತ್ತಿದ್ದ. ಆದರೆ ಮುಂದೆ ನಮ್ಮ ಪೂರ್ವಿಕರು ಅಂದ್ರೆ ಆದಿಮಾನವನು ಇತರೆ ಪ್ರಾಣಿಗಳಿಗಿಂತ ಭಿನ್ನವಾಗಿ ತನ್ನ ಸುತ್ತಮುತ್ತಲಿನ ಪ್ರಕೃತಿಯ ಸೊಬಗನ್ನ ನೋಡಿ ತನ್ನದೇ ವ್ಯಾಖ್ಯೆ ಕೊಡಲು ಪ್ರಯತ್ನಿಸುತ್ತಿದ್ದ. ತನ್ನ ಮೇಲೆ ಬೇರೊಂದು ಗುಂಪು ದಾಳಿ ಮಾಡುತ್ತಿದ್ದಾಗ ಉಂಟಾಗುತ್ತಿದ್ದ ಹಾನಿಗೂ ಸ್ವಾಭಾವಿಕವಾಗಿ ಈ ಪ್ರಕೃತಿಯ ವಿಕೋಪದಿಂದ ಉಂಟಾಗುತ್ತಿದ್ದ ಹಾನಿಗಳನ್ನು ಸ್ಪಷ್ಟವಾಗಿ ವೀಕ್ಷಿಸುತ್ತಿದ್ದ. ಈ ಮಹಾವಿಕೋಪಕ್ಕೆ ಇಂಥ ಭಾರೀ ಪ್ರಮಾಣದ ವಿನಾಶಕ್ಕೆ ಕಾರಣಗಳೇನು ಎಂಬ ಪ್ರಶ್ನೆಗಳಿಗೆ ಉತ್ತರದ ಹುಡುಕಾಟ ಮಾಡುತ್ತಿದ್ದ. ನಾಶ ಮಾಡಿದವರು ಅವನ ಕಣ್ಣಿಗೆ ಕಾಣುತ್ತಿರಲಿಲ್ಲ. ಇದು ತನ್ನ ಜೊತೆ ತೆರೆಮರೆಯಲ್ಲಿ ನಿಂತು ಯಾರು ಆಟವಾಡುತ್ತಿದ್ದಾರೆ ಎಂದು ಪರಿಕಲ್ಪನೆಯಾಗಿತ್ತು. ತನ್ನ ಮುಂದೆ ಗೋಚಾರವಾಗದ ಅನಾಮಿಕರು ತನಗಿಂತಲೂ ಶಕ್ತಿಶಾಲಿಯಾಗಿದ್ದಾರೆ ಎಂಬ ನಿರ್ಧಾರಕ್ಕೆ ಬಂದಿದ್ದ. ಇನ್ನು ತನ್ನ ಶಕ್ತಿಗೆ ಕಾರಣವಾದ ಕೈಗಳು ಅಗೋಚರವಾಗಿವೆ ಎನ್ನುವುದು ಕಾಲಕ್ರಮೇಣ ಸ್ಮೃತಿಗೆ ಸಿದ್ಧಿಸುತ್ತಾ ಬಂತು. ಅವನು ಭಾವಿಸಿದಂತೆ ಆದಿಮಾನವನ ಶಕ್ತಿಗೆ ಮಾನ್ಯ ರೂಪ ಕೊಟ್ಟು ದೇವರು ಎಂಬ ಹೆಸರಿನಿಂದ ಗುರುತಿಸಿಕೊಂಡಿದ್ದ. ಆದಿಮಾನವನ ಎದುರಾಳಿಗಳು ಹಲ್ಲೆ ಮಾಡಿದಾಗ ತಾನೂ ಅವರ ಮುಂದೆ ಶರಣಾಗುವುದರಿಂದ ತನ್ನ ಮೇಲಿನ ದಾಳಿ ತುಸು ಕಡಿಮೆಯಾಗುವುದು ಎಂಬುದನ್ನು ತನ್ನ ಅನುಭವಗಳಿಂದ ಅರಿತುಕೊಂಡಿದ್ದ. ತನ್ನ ಅಭಿಮಾನವನ್ನ ಪ್ರಕೃತಿಗೂ ಕೂಡ ತನ್ನ ಶರಣಾಗತಿ ಮಾಡಿಕೊಂಡಿದ್ದ. ಇವೆಲ್ಲ ಪ್ರಕೃತಿಯನ್ನು ಗೆಲ್ಲುವ ಪ್ರಯತ್ನಗಳೇ ಆಧಾರಗಳಾಗಿ ಪೂಜೆಯು ರೂಪವಾಗಿ ಬೆಳೆದವು. ಆರಂಭಿಕ ದಿನಗಳಲ್ಲಿ ಆದಿಮಾನವನ ಭಯವೇ ಮುಂದಿನ ಪೀಳಿಗೆಗಳ ಧಾರ್ಮಿಕ ವಿಕಾಸಕ್ಕೆ ಅಡಿಪಾಯವಾಗಿತ್ತು. ಇದು ಆದಿಮಾನವನನ್ನ ಅಮೂರ್ತದೆಡೆಗೆ ವಾಲಿಸಿತು. ಇನ್ನು ಅಮೂರ್ತದಿಂದ ಮೂರ್ತದೆಡೆಗೆ ಸಾಗಿದ ಆದಿಮಾನವನ ಕಲ್ಪನೆಯ ದಿಟ್ಟ ನಡೆಯನ್ನ ಗಮನಿಸಿದಾಗ ಸಮಾಜದಲ್ಲಿ ಅಮೂರ್ತ ಕಲ್ಪನೆಗಳು ಕಾಲಕ್ರಮೇಣ ಬದಲಾಗಿ ಮೂರ್ತ ರೂಪದಲ್ಲಿ ಅಭಿವ್ಯಕ್ತವಾಗುತ್ತಾ ಹೋಯಿತು. ಇನ್ನು ದಾಸನ ಕವನ ಮನದಾಳದಲ್ಲಿ ಭಾವನೆಗಳನ್ನು ಸಾಹಿತ್ಯ ರೂಪದಲ್ಲಿ ಇತರರಿಗೆ ತಲುಪಿಸುವುದು ಸಾಮಾನ್ಯವಾಗಿದ್ದರೂ ಆರಂಭದಲ್ಲಿ ಅವನ ಸಹಾಯಕ್ಕೆ ಬಂದ ಮಾಧ್ಯಮಗಳೆಂದರೆ ಚಿತ್ರಕಲೆ ಹಾಗೂ ಶಿಲ್ಪಕಲೆಗಳು. ತಾನು ಬರೆದ ರೂಪಕ್ಕೆ ಬಣ್ಣಗಳನ್ನು ಬಳೆದು ಚಿತ್ರಗಳನ್ನು ಬಿಡಿಸಿದರೆ ಶಿಲ್ಪಿಗಳ ಹುಬ್ಬು ತಗ್ಗುಗಳನ್ನು ಕೂಡಿ ತಮ್ಮ ಪರಿಕಲ್ಪನೆಗಳನ್ನು ಸಹಕಾರಗೊಳಿಸುವಲ್ಲಿ ಯಶಸ್ವಿಯಾಯಿತು. ಇನ್ನು ಇದರ ಕಲೆಗಳಲ್ಲಿ ಎರಡು ಮುಖ್ಯ ವಾಹಿನಿಗಳು ಪ್ರಮುಖವಾಗಿ ಜನ್ಮ ತಳೆದವು. ಅವು ದೃಶ್ಯಕಲೆ ಹಾಗೂ ಪ್ರದರ್ಶಕ ಕಲೆಗಳು.
ಇವುಗಳು ಬೆಳೆದಂತೆಲ್ಲ ದೇವರು ಎಂಬ ಪರಿಕಲ್ಪನೆಯನ್ನು ನಾವು ವಿಶ್ವದಾದ್ಯಂತ ಕಾಣಬಹುದು. ಅಂದಿನಿಂದ ಆ ಪ್ರಕೃತಿ ಶಕ್ತಿಯನ್ನ ಶಿವನ ಮೂಲಕ ಆರಾಧಿಸಲಾಯಿತು. ಅದಕ್ಕಾಗಿ ಮಾನವ ಸರ್ವವನ್ನು ತ್ಯಜಿಸಿ ಶಿವ ಹುಡುಕಾಟದಲ್ಲಿ ತೊಡಗಿದ. ಈ ಸೃಷ್ಟಿಯ ರಹಸ್ಯ ಕಣ್ತುಂಬಿಕೊಂಡವನೇ ಆ ಪರಮಾತ್ಮನನ್ನ ಲಿಂಗದ ರೂಪದಲ್ಲಿ ಅಭಿವ್ಯಕ್ತಪಡಿಸಿದ. ತಾನು ಕಂಡಿದ್ದ ಪರಮೋನ್ನತ ಎಂಬಂತೆ ಶಿವನಿಗೆ ಮಾನವ ರೂಪ ನೀಡದೆ ಲಿಂಗದ ಆಕಾರವನ್ನ ನೀಡಿ ತನುಮನವೆಲ್ಲ ನಿಂದೆ ಎನ್ನುವಂತೆ ಶಿವಲಿಂಗದ ಅದ್ಭುತ ಶಕ್ತಿಯನ್ನ ಕಂಡುಕೊಂಡ. ನಮ್ಮ ಪೂರ್ವಿಕರು ಆಚರಿಸಿದಂತೆ ಶಿವಲಿಂಗವನ್ನ ಎಷ್ಟು ಅಚ್ಚುಕಟ್ಟಾಗಿ ವಿಜೃಂಭಿಸಿದ್ದಾನೆಂದರೆ, ಶಿವಲಿಂಗ ಅಥವಾ ಲಿಂಗೋದ್ಭವವು ಮಹಾದೇವನ ಸರ್ವೋಚ್ಚ ಮತ್ತು ನಿರ್ಗುಣ ನಿರಾಕಾರ ರೂಪ. ಇದನ್ನು ಜ್ಯೋತಿರ್ಲಿಂಗ, ಬೆಳಕಿನ ಸ್ತಂಭ, ಪರಮಶಿವ ಎಂದು ವರ್ಣಿಸಿದ್ರು. ಹಿಂದೂ ಪುರಾಣಗಳ ಪ್ರಕಾರ ಮಹಾದೇವನಿಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಶಿವಲಿಂಗವು ಆರಂಭವಿಲ್ಲದ ಮತ್ತು ಅಂತ್ಯವಿಲ್ಲದ ದೈವಿಕ ಬೆಳಕಿನ ಸ್ತಂಭವಾಗಿರುವಂಥದ್ದು. ಇದರಿಂದಲೇ ಜಗತ್ತಿನ ಸೃಷ್ಟಿ, ರಕ್ಷಣೆ, ವಿನಾಶ ನಡೆಯುವುದು ಎಂದು ಮಹಾದೇವನ ನಿರ್ಗುಣ ನಿರಾಕಾರ ರೂಪವನ್ನ ವರ್ಣಿಸಲಾಗಿದೆ. ಸಂಸ್ಕೃತದ ಲಿಂಗ ಪುರಾಣ ಮತ್ತು ಕನ್ನಡದ ವಚನಗಳು ಶಿವನ ಅನಂತ ಸ್ವರೂಪವನ್ನು ಸಂಕೇತಿಸುವ ಲಿಂಗದ ಹಿನ್ನೆಲೆ ಮತ್ತು ಪೂಜ್ಯನೀಯ ಮಹತ್ವವನ್ನು ವಿವರಿಸುವ ಪ್ರಮುಖ ಗ್ರಂಥಗಳಾಗಿವೆ. ಲಿಂಗಪುರಾಣದ ಪ್ರಕಾರ ಶಿವಲಿಂಗದ ಮೇಲ್ಭಾಗವನ್ನ ನಿರಾಕಾರ ಬ್ರಹ್ಮಾಂಡದ ಸಂಕೇತವೆಂದು ಪರಿಗಣಿಸಲಾಗಿದೆ ಮತ್ತು ಕೆಳಭಾಗವನ್ನ ಪೀಠ ಅಥವಾ ಗದ್ದುಗೆ ಎಂದು ಕರೆಯಲಾಗುತ್ತೆ. ಇದೇ ರೀತಿಯ ವ್ಯಾಖ್ಯಾನವು ಸ್ಕಂದ ಪುರಾಣದಲ್ಲಿ ಕಂಡುಬರುತ್ತೆ. ಅಂತ್ಯವಿಲ್ಲದ ಆಕಾಶವೇ ಲಿಂಗದ ದ್ಯೂತಕವಾಗಿದೆ. ಅಂದ್ರೆ ಈ ಅನಂತ ಬ್ರಹ್ಮಾಂಡವನ್ನು ಒಳಗೊಂಡಿರುವ ಮಹಾಶೂನ್ಯವೇ ಲಿಂಗದ ಪ್ರತೀಕವೆಂದು ಬಣ್ಣಿಸಲಾಗಿದೆ. ಭೂಮಿಯು ಅದರ ಆಧಾರವಷ್ಟೇ. ಸೃಷ್ಟಿಯ ಅಂತ್ಯದಲ್ಲಿ ಇಡೀ ಬ್ರಹ್ಮಾಂಡ ಮತ್ತು ದೇವಾನುದೇವತೆಗಳೆಲ್ಲರೂ ಅಂತಿಮವಾಗಿ ಲಿಂಗದಲ್ಲಿ ವಿಲೀನಗೊಳ್ಳುತ್ತೇವೆ ಎನ್ನುವುದು ಉಲ್ಲೇಖವಾಗಿದೆ. ಇನ್ನು ಕರುನಾಡಿನ ಬಗ್ಗೆ ನಾನಾ ಪೌರಾಣಿಕ ಕಥೆಗಳಿದ್ರೂ ಈ ಪುಣ್ಯ ಭೂಮಿಯಲ್ಲಿ ಇಂದಿಗೂ ಅದೆಷ್ಟೋ ವಿಸ್ಮಯಗಳು ನಡೀತಾನೆ ಇರ್ತವೆ. ಬಗೆದಷ್ಟು ಕೌತುಕ ಬಯಲಾಗ್ತಾನೆ ಇರುತ್ತೆ. ಕರುನಾಡಿನಲ್ಲಿ ಶಿವಲಿಂಗದ ವಿಷಯದ ಅಸ್ತಿತ್ವ ಶುರುವಾಗಿದ್ದರ ಇತಿಹಾಸ ಏನ್ ಹೇಳುತ್ತೆ, ಯಾವಾಗಿನಿಂದ ಶಿವಲಿಂಗವನ್ನ ಆರಾಧಿಸಲಾಗ್ತಾ ಇದೆ ಅನ್ನೋದರ ಇತಿಹಾಸದ ಪುಟಗಳನ್ನ ಮೆಲ್ಕು ಹಾಕ್ತಾ ಹೋಗೋಣ. ಈ ಮಣ್ಣಿನಲ್ಲಿ ಆಳಿದ ರಾಜ ಮನೆತನಗಳಲ್ಲಿ ಒಂದಾದ ಹೊಯ್ಸಳರ ಕಾಲದಲ್ಲಿ ಶಿವನ ಸತ್ಯವಿರುವ ಪರಿಕಲ್ಪನೆಯ ಬಗ್ಗೆ ತಿಳಿಯೋಣ. ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.